ಶ್ರುತಿ, ಶಾಪಿಂಗ್ ಎಲ್ಲ ಮುಗೀತಲ್ವಾ ನಮ್ದೀಗ? ಹೊರಡೋದೇನಾ? ಇನ್ನೂ ಏನಾದರೂ ತಗೋಬೇಕಂದ್ರೆ ಹೇಳು, ಈಗಲೇ ಕೊಡಿಸ್ತೀನಿ. ಮತ್ತೆ ಆಮೇಲೆ ಅದು ಇಲ್ಲ ಇದಿಲ್ಲ ಅಂತ ಅನ್ಕೊಂಡ್ಬೇಡ, ನೀನ್ ಏನಾದ್ರೂ ಕೇಳು ಕೊಡಿಸ್ತೀನಿ.
ಅಷ್ಟೇ ಸತೀಶ್, ಬೇರೆ ಏನು ಬೇಕಾಗಿಲ್ಲ. ಸೀರೆ ತಗೊಂಡಿದ್ದೀನಲ್ಲ, ಅದ್ರ ಜೊತೆಗೆ ಬೇರೆ ಎಲ್ಲ ಕೊಡ್ಸಿದೀರಾ, ಅದು ಬೇಕಾಗಿರ್ಲಿಲ್ಲ. ಆಕ್ಚುಲಿ ನಾನೇ ತಗೋತಾ ಇದ್ದೆ, ಹ್ಮ್, ನೀವು ಫೋರ್ಸ್ ಮಾಡಿದಕ್ಕೆ ತಗೊಂಡೆ ಅಷ್ಟೇ.
ಏ ಪರವಾಗಿಲ್ಲ ತಗೋ, ಆ ಥರ ಏನು ಅನ್ಕೋಬೇಡ. ಮತ್ತೆ ನೀನು ಅವ್ರು ಹೇಳಿಲ್ವಲ್ಲ ಅದು ಇದು ಆ ಥರ ಎಲ್ಲ ಯೋಚನೆ ಮಾಡ್ಬೇಡ ನೀನು. ನನಗೆಲ್ಲಾನು ನೆನಪಾಗೋದಿಲ್ಲ ಶ್ರುತಿ, ನಿನ್ಗೆ ಏನ್ ಬೇಕೋ ಅದು ಆರಾಮಾಗಿ ತಗೋಬಹುದು ನೀನು, ನಂದೇನ್ ಅಭ್ಯಂತರ ಇಲ್ಲ.
ಹಾ ಸತೀಶ್, ತಗೊಂಡಿದ್ದೀನಲ್ಲ, ನೀವಂತೂ ತುಂಬಾನೇ ಫೋರ್ಸ್ ಮಾಡ್ತೀರಪ್ಪ.
ಹೌದು, ಇವಾಗ ಇವಾಗ ಮತ್ತೆ ನನಗೆ ನೀನು ನಿನಗೆ ನಾನು ಅರ್ಥ ಮಾಡ್ಕೊತಾ ಇದೀವಿ, ಮತ್ತೆ ಇಬ್ರ ಮಧ್ಯೆ ಈಗಲೇ ಮನಸ್ತಾಪ ಬರಬಾರ್ದಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಲೋ, ಹಾ ಮಗ, ಡ್ರೈವಿಂಗ್ ಅಲ್ಲಿ ಇದ್ದೀನಿ ಕಣೋ. ಆಯ್ತಾ? Okay okay. ಏ ನೀನು ಸುಮ್ಮನಿರಪ್ಪ. ಓಕೆ ಮಗ, thank you ಮಗ, thank you ಕಣ ಮಗ. ಶ್ರುತಿ, ಇಲ್ಲೇ ಒಂದು ರೆಸ್ಟೋರೆಂಟ್ ಇದೆ. ಆಕ್ಚುಲಿ ಅದು ನಮ್ಗೆ ಗೊತ್ತಿರೋರ್ದೆ, ಮೊದಲಿಂದ ನಾನು ಅಲ್ಲೇ ಹೋಗೋದು, ಅಲ್ಲೇ ಹೋಗೋಣವಾ?
ಹಾ ಸತೀಶ್, ಆಯ್ತು ಹೋಗೋಣ.
ಮತ್ತೆ ಶ್ರುತಿ ಹೇಳು, ಏನಾದ್ರು ಬೇಜಾರಾಗ್ತಾ ಇದೆಯಾ?
ಹಾ, ಬೇಜಾರಾಗ್ತಾ ಇದೆ.
ಬೇಜಾರಾಗ್ತಾ ಇದೆಯಾ? ಹಾಗಾದ್ರೆ ಹಾಡಕ್ಲಾ?
ಹಾಡು ಬೇಡ, ಏನಾದ್ರೂ ಹೀಗೆ ಮಾತಾಡೋಣ. ಹೇಳಿ ಮತ್ತೆ.
ಅಲ್ಲ, ಇವಾಗ ಇವಾಗ ಮದ್ವೆ ಆಗ್ತಾ ಇದೀವಿ, ಹಾ ಮಾತಾಡೋದಕ್ ಮಾತೇ ಇಲ್ಲ ಅನ್ನೋ ತರ ಕೂತಿದ್ಯಲ್ಲ ನೀನು, ಏನ್ ಹೇಳ್ಬೇಕು ನಿನ್ಗೆ?
ಮಾತಾಡೋದಕ್ ಮಾತೇನೋ ಇದೆ, ಆದ್ರೆ
ಆದ್ರೆ ನೀನ್ ಮಾತಾಡೋದಕ್ಕೆ ಏನಾದ್ರು ಬೇಕಾಡ ಬಂದಿದ್ಯಾ?
<laughs> ಮಾತಾಡೋದಕ್ಕೆ ಬೇಕಾದ ಬರುತ್ತಾ?
ನನಗ್ ಗೊತ್ತು ನಿನ್ಗೆ ಏನ್ ಟೆನ್ಷನ್ ಇದೆ ಅಂತ.
ಹೌದಾ? ಮತ್ತೆ ಹೇಳಿ, ನನಗೆ ಏನ್ ಟೆನ್ಷನ್ ಇದೆ ಅಂತ.
ಇನ್ನೇನಿರುತ್ತೆ, ಯಾವ್ದಾದ್ರು ಅಸೈನ್ಮೆಂಟ್ ಬರ್ದಿರಲ್ಲ, ಇಲ್ಲ ನಾಳೆ ಏನಾದ್ರು ಪ್ರಾಜೆಕ್ಟ್ ಸಬ್ಮಿಟ್ ಮಾಡೋದಿರುತ್ತೆ, ಇಲ್ಲಾಂದ್ರೆ ನಾಳೆ ಕ್ಲಾಸ್ ಟೆಸ್ಟ್ ಏನಾದ್ರು ಇರುತ್ತೆ ಅಲ್ವಾ?
ನಾನ್ ಅದಕ್ಕೆಲ್ಲ ಎದುರು ಮಗಳೇ ಅಲ್ಲ, ಗೊತ್ತಾ ನಿಮ್ಗೆ?
ಹೌದಾ? ಮತ್ತೆ ಇನ್ನೇನಮ್ಮ ನಿನಗೆ ಟೆನ್ಷನ್? ಅಸೈನ್ಮೆಂಟ್ಗೂ ಇದ್ರಲ್ಲ, ಪ್ರಾಜೆಕ್ಟ್ ವರ್ಕ್ಗೂ ಇದ್ರಲ್ಲ, ಆ, ಯಾರಿಗೆ ಹೆದರ್ತೀಯ ನೀನು?
ನಾನಾ? ನನ್ಗೆ ದೆವ್ವ ಭೂತ ಅಂದ್ರೆ ತುಂಬಾ ಭಯ.
ಓ ಆ, ಅಲ್ಲ, ನೀನು ಈಗಿನ ಕಾಲದೊಳಗೆ ಇಟ್ಕೊಂಡು ದೆವ್ವ ಭೂತ ಅಂತೆಲ್ಲ ನಂಬ್ತೀಯ? ಸೋ ಫನ್ನಿ.
ಅಯ್ಯೋ, ಫನ್ನಿನೂ ಅಲ್ಲ ಎಂತದ್ದು ಅಲ್ಲ, ನಿಜವಾಗ್ಲೂ ದೆವ್ವ ಇದೆ, ಗೊತ್ತಾ ನಿಮ್ಗೆ?
ಹಾ ಹಾ, ದೆವ್ವ ಇದೆ ಇದೆ.
ಆ? ದೆವ್ವ ಇದೆಯಾ? ಎಲ್ರಿ?
ಅಯ್ಯೋ, ನಿನ್ನ ದೆವ್ವ ಅಂದಿದ ತಕ್ಷಣ ಯಾಕೆ ಹಿಂಗಾಗುತ್ತೆ? ಅಷ್ಟು ಭಯನಾ ನಿನ್ಗೆ? ಏ, ನಾನ್ ತಮಾಷೆ ಮಾಡ್ದಮ್ಮ, ನೀನ್ ಅದನ್ನ ಸೀರಿಯಸ್ ಎಲ್ಲ ಮಾಡ್ಕೊಂಡ್ಬೇಡ. ಅಯ್ಯೋ ಅಯ್ಯೋ, ಇದೇನಿದು ಹಿಂಗೆ ಪಕ್ಕ ಪಕ್ಕ ಬರ್ತಾ ಇದೀಯಾ? ಏ ಶ್ರುತಿ, ಇಷ್ಟ ಭಯ ಬೀಳ್ತೀಯ ನೀನು ದೆವ್ವ ಅಂದ್ರೆ? ಏ ತಮಾಷೆ ಮಾಡಿದ್ದು, ಆರಾಮ ಕುತ್ಕೊಂಡ್ ನೀನು.
ಏ, ನೀವು ತಮಾಷೆ ಎಲ್ಲ ಮಾಡಂಗಿಲ್ಲ, ನನಗ್ ನಿಜವಾಗ್ಲೂ ಭಯ ಆಗ್ತೈತೆ. ಅಲ್ಲಿ ನೋಡಿ, ಹಿಂದ್ಗಡೆ ಸೀಟಲ್ಲಿ ಏನೋ ಒಂಥರ ಕೂತಿದ್ದಂಗ್ ಕಾಣಿಸ್ತೈತೆ. ಏ ಒಂದ್ಸಲ ನೋಡಿ ಸತೀಶ್, ಪ್ಲೀಸ್.
ಹಿಂದ್ಗಡೆನಾ? ಏ ಏನ್ ಶ್ರುತಿ ನೀನು, ನಾನು ನಿನ್ನ ಬೋಲ್ಡ್ ಆಗಿ ಮಾತಾಡ್ತಾಳೆ ಹುಡುಗಿ, ಅಡ್ವಾನ್ಸ್ ಆಗಿದ್ದಾಳೆ, ಮತ್ತೆ ಓದ್ಕೋತಾ ಇದ್ದಾಳೆ ಅಂತೆಲ್ಲ ಯೋಚನೆ ಮಾಡಿದ್ರೆ ನೀನು ದೆವ್ವ ಅಂದಿದ ತಕ್ಷಣ ಭಯ ಬಿದ್ದಲ್ಲ. ಏನು ಇಲ್ಲ ತಾಯಿ, ಬಾ ಅಮ್ಮ ಕುತ್ಕೋ.
ಫಸ್ಟ್ ನೀವು ಹಿಂದೆ ನೋಡಿ, ಅಲ್ಲಿ ಏನೋ ಒಂಥರ ಇದೆ ನೋಡಿ, ಒಂಥರ ಬ್ಲ್ಯಾಕ್ ಕಲರ್ ಯಾರೋ ಕೂತಿರೋ ತರ.
ಫಸ್ಟ್ ನಿನ್ ಸೀಟಲ್ಲಿ ನಿಂತು ಕುತ್ಕೋ. ಅಯ್ಯೋ ನಿನ್ನ, ಅದ ಅದು ದೆವ್ವನೂ ಅಲ್ಲ, ಭೂತನೂ ಅಲ್ಲ.
ಮತ್ತೆ ಏನದು?
ಎದುರುಗಡೆಯಿಂದ ಬೆಳಕು ಬರ್ತಾ ಇದೆಯಲ್ವಾ, ಆ ಬೆಳಕು ಸೀಟ್ ಮೇಲೆ ಬಿದ್ದು ಸೀಟಿಂದ ನೆರಳು ಅದ್ರ ಮೇಲೆ ಬಿದ್ದಿರೋದು. ಏನ್ ಶ್ರುತಿ ನೀನು, ಎಷ್ಟು ಭಯ ಬೀಳ್ತೀಯ ನೀನು?
ಹಬ್ಬ, ನೆರಳ ಅದು, ಸೀಟಿನ ನೆರಳ. ಭಯ ಹೋಗ್ಬಿಡ್ತು ನನಗೆ.
ಓ, ಇವಳಿಗೆ ದೆವ್ವ ಅಂದ್ರೆ ಇಷ್ಟೊಂದು ಭಯನಾ? ಅಲ್ಲ, ಇಲ್ದೇ ಇರೋ ದೆವ್ವಕ್ಕೆ ಏನು ಇಷ್ಟು ಭಯ ಬೀಳ್ತಾಳೆ ಈ ಹುಡುಗಿ? ಓಕೆ, ನಾನೇ ಇದರಿಂದ ಹೊರಗಡೆ ತರಬೇಕು. ಸುಮ್ಮನೆ ಅದ್ರ ಬಗ್ಗೆ ಮಾತಾಡಿದ್ರೆ ನೋಡು, ಆಲ್ರೆಡಿ ಎದುರ್ಕೊಂಡಿದ್ದಾಳೆ, ಇನ್ನೂ ಎದುರ್ಕೊಂಡ್ಬಿಡ್ತಾಳೆ. ಶ್ರುತಿ, ನೀನು ಯಾವ್ದಾದ್ರು ಸೆಮಿಸ್ಟರ್ ಅಲ್ಲಿ ಬ್ಯಾಕ್ಲಾಗ್ ಏನಾದ್ರು ಇಟ್ಕೊಂಡಿದ್ಯಾ?
ಇಲ್ಲ ಸತೀಶ್, ಯಾವ್ದು ಇಲ್ಲ. ಯಾವ ಸಬ್ಜೆಕ್ಟ್ ಪೆಂಡಿಂಗ್ ಇಲ್ಲ ನಂದು. ಇದುವರೆಗೂ ನೀಟಾಗಿ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡ್ಕೊಂಡೆ ಬಂದಿದ್ದೀನಿ.
ಓಹೋ, ಓಕೆ, ವೆರಿ ಗುಡ್.
ಏನ್ ಮುಂದಕ್ಕೆ ಹೆಂಗೋ ಅದು ಗೊತ್ತಿಲ್ಲ ಅಷ್ಟೇ.
ಏನ್ ಹೇಳ್ದೆ ಶ್ರುತಿ?
ಏನಿಲ್ಲ ಸತೀಶ್, ಇದುವರೆಗೂ ಎಲ್ಲಾ ಸಬ್ಜೆಕ್ಟ್ಸು ಕ್ಲಿಯರ್ ಆಗಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದ್ದೀನಿ. ಇನ್ನ ಮುಂದಕ್ಕೆ ಯಾವ ತರ ಅಂತ ಗೊತ್ತಿಲ್ಲ ಅಂತ ಹೇಳ್ದೆ ಅಷ್ಟೇ.
ಏಯ್ ತರ್ಲೆ, ಯಾ ಮುಂದಕ್ಕೆ ಪಾಸ್ ಆಗಲ್ವಾ ನೀನು?
ಹಾಗೇನಿಲ್ಲ, ಡಿಪೆಂಡ್ ಆನ್ ಸಿಚುವೇಶನ್. ನಾನು ಚೆನ್ನಾಗಿ ಓದ್ಕೊಂಡ್ರೆ ಇದೇ ತರ ಕಂಟಿನ್ಯೂ ಮಾಡ್ತೀನಿ. ಆ ಓದೋದೆಲ್ಲ ಬಿಟ್ಟು ಮದ್ವೆ, ಮನೆ, ಸಂಸಾರ ಅಂತ ನೋಡ್ಕೊಂಡಿದ್ರೆ ಅಷ್ಟೇ. ಗೋವಿಂದ ಗೋವಿಂದ.
ಆ ಥರ ಏನೂ ಆಗಲ್ಲ, ನೀನು ಸುಮ್ಮನೆ ಯೋಚನೆ ಮಾಡ್ತೀಯ ಅಷ್ಟೇ. ಲೊಕೇಶನ್ ಬಂತು, ಸ್ಟಾಪ್ ಮಾಡ್ತೀನಿ. ಆ ಲಗೇಜ್ ಎಲ್ಲ ಇಲ್ಲೇ ಕಾರಲ್ಲಿ ಇರ್ಲಿ. ಹಾ, ಹೋಗ್ ಬರೋಣವಾ?
ಹಾ, ಓಕೆ ಸತೀಶ್, ಆಯ್ತು.
ಬಾ ಶ್ರುತಿ.
ಸತೀಶ್, ಏನಿದು? ಅಲ್ಲ, ನೀವು ಎಲ್ಲ ಊಟಕ್ಕೆ ರೆಸ್ಟೋರೆಂಟ್ ಅಲ್ವಾ ಹೇಳಿದ್ದು? ಈ ತರ ಎಲ್ಲ ಡೆಕೋರೇಷನ್ ಮಾಡ್ಸಿದ್ದೀರಾ?
ನಿನಗೆ ಮೊದಲೇ ಹೇಳಿದ್ನಲ್ವಾ ನಿನ್ಗೊಂದು ಸರ್ಪ್ರೈಸ್ ಇದೆ ಅಂತ.
ವಾವ್, ತುಂಬಾ ಚೆನ್ನಾಗಿದೆ ಡೆಕೋರೇಷನ್.
ಇಷ್ಟ ಆಯ್ತಾ? ಬಾ, ಒಳಗೆ ಹೋಗೋಣವಾ?
ಹಾ ಸತೀಶ್, ಹೋಗೋಣ.
ಊಟಕ್ಕೆ ಹೋಗೋಣ ಅಂತ ನಾರ್ಮಲ್ ಆಗಿ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಊಟ ತಿನ್ಕೊಂಡು ಹೋಗೋದಕ್ಕಿಂತ ಆ, ನೀನು ನನ್ನ ಜೊತೆ ಇದೆಯಾ ಇವತ್ತು. ಇವತ್ತು ಸ್ಪೆಷಲ್ ಡೇ ಶ್ರುತಿ ನನಗೆ. ಮತ್ತೆ ತುಂಬಾ thank you ನನ್ನ ಜೊತೆ ನೀನು ಬಂದಿದ್ದಕ್ಕೋಸ್ಕರ. ನಾನಂತೂ ತುಂಬಾ ಖುಷಿಯಾಗಿದ್ದೀನಿ ಶ್ರುತಿ.
ನನಗೂ ಅಷ್ಟೇ ಸತೀಶ್, ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ನಾನು ಇದೆಲ್ಲ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಹ್ಮ್ ಶಾಪಿಂಗ್ ಹೋಗೋದು, ಎಲ್ಲಾದ್ರೂ ಊಟ ಮಾಡ್ಕೊಂಡು ಮನೆಗೆ ಹೋಗೋದು ಅನ್ಕೊಂಡೆ. ಈ ತರ ಒಂದು ಸರ್ಪ್ರೈಸ್ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಮತ್ತೆ ನಾನು ಈ ತರ ಎಲ್ಲೂ ನೋಡೂ ಇಲ್ಲ.
ನಿನಗೆ ಸರ್ಪ್ರೈಸ್ ಅಂದ್ರೆ ಇಷ್ಟನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನನಗೆ ಸರ್ಪ್ರೈಸ್ ಕೊಡೋದಂದ್ರೆ ತುಂಬಾನೇ ಇಷ್ಟ ಶ್ರುತಿ. ಹ್ಮ್ ಆಕ್ಚುಲಿ ಇದು ನನಗೆ ಶಾಕ್ ಅಂತಾನೆ ಹೇಳ್ಬೋದು. ಹ್ಮ್ ಬಾ, ಒಳಗಡೆ ಹೋಗಿ ಆ, ಊಟ ಮಾಡೋಣ, ಓಕೆನಾ?
ಓಕೆ ಸತೀಶ್.
ಇವತ್ತಿಂದ ನಾವು ಹೀಗೆ ಜೊತೆ ಜೊತೆಯಾಗಿ ಕೈ ಹಿಡ್ಕೊಂಡು ನಮ್ಮ ಜೀವನನ ನಡೆಸೋಣ, okay?
Of course Satish, thank you so much for the surprise.
Always welcome Shruti.
ಓ ಮೈ ಗಾಡ್, ವಾವ್, ಎಷ್ಟು ಚೆನ್ನಾಗಿದೆ, ಎಕ್ಸಲೆಂಟ್. ಏನಿದೆ ಸತೀಶ್ ಇಷ್ಟೆಲ್ಲ ನೀವು?
Welcome ಶ್ರುತಿ.
ಅಯ್ಯೋ, ನನಗೆ ನಾನೇನಾದ್ರೂ ಕನಸು ಕಾಣ್ತಾ ಇದ್ದೀನಾ? I can't assume this.
ನಾನು ನಿನ್ ಮೇಲಿರೋ ಪ್ರೀತಿನ ಈ ತರ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ ಶ್ರುತಿ. ಬಾ, ಅಲ್ಲಿ ಹೋಗಿ ಕೂತ್ಕೊಳ್ಳೋಣವಾ?
Thank you, thank you Satish. ನನಗಿನ್ನ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಆ, ಇದೆಲ್ಲ ನಿಜಾನೇನಾ? ಇಷ್ಟು ದೊಡ್ಡ ಸರ್ಪ್ರೈಸ್ ಕೊಡ್ತೀರಾ ಅಂತ ನಾನು ಆಕ್ಚುಲಿ ಅನ್ಕೊಂಡೇ ಇರ್ಲಿಲ್ಲ ಸತೀಶ್. ಓ ಮೈ ಗಾಡ್, ನನಗಂತೂ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ನೀವು ಯಾಕೆ ಈ ತರ ಇಷ್ಟೆಲ್ಲ ಅರೇಂಜ್ ಮಾಡೋದಕ್ಕೆ ಹೋದ್ರಿ?
ಯಾಕೆ ಅಂದ್ರೆ ಎಲ್ಲ ನಿನಗೋಸ್ಕರನೇ. ನಿನಗೆ ನಾನು ಏನಾದ್ರೂ ಸರ್ಪ್ರೈಸ್ ಕೊಡ್ಬೇಕು ಅಂತ ಅನ್ಕೊಂತಾ ಇದ್ದೆ. ಮತ್ತೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳೋದು ಕೂಡ ಎಲ್ಲೂ ಟೈಮ್ ಸಿಗ್ಲಿಲ್ಲ. ಒಳ್ಳೆ ಟೈಮ್ಗೆ ಅಮ್ಮ ಬೇರೆ ಫೋನ್ ಮಾಡಿ ಅವಳನ್ನ ಶಾಪಿಂಗ್ ಕರ್ಕೊಂಡು ಹೋಗುವಂದ್ರಲ್ಲ, ಇನ್ನ ಸಿಕ್ತು ಚಾನ್ಸು ಅನ್ಕೊಂಡೆ ಶ್ರುತಿ. ಶ್ರುತಿ, ನಾನು ನಿನ್ನ ಹತ್ರ ಹೇಳೋದೆಲ್ಲ ಆಲ್ಮೋಸ್ಟ್ ಹೇಳಿದ್ದೀನಿ ಅಂತ ಅನ್ಕೋತೀನಿ. ಮತ್ತೆ ನನ್ನ ಜೀವನದಲ್ಲಿ ಆ, ನಿನ್ನಂತ ಹುಡುಗಿ ಬಂದಿರೋದು ನನಗೆ ತುಂಬಾನೇ ಖುಷಿ ಕೊಟ್ಟಿದೆ. ಅದಕ್ಕೆ ನಾನು ನಿನ್ನ ಮಾತನ್ನು ಕೂಡ ಕೇಳ್ದಂಗೆ ಮದ್ವೆನ ಮುಂದಕ್ಕೆ ಹಾಕ್ಲಿಲ್ಲ. ಸರ್, ಇದ್ರಲ್ಲೇನು ಕೋಪ ಇಲ್ಲ ತಾನೇ ನಿನ್ಗೆ?
ಇಲ್ಲ ಸತೀಶ್, ನೀವೇ ಹೇಳಿದಿರಲ್ವಾ ನಾನು ಓದ್ಕೊಳೋದಕ್ಕೆ ಸಹಾಯ ಮಾಡ್ತೀನಿ ಅಂತ ನೀವು. ಸೊ ನಾನು ಕಾಂಪ್ರಮೈಸ್ ಆಗ್ಬಿಟ್ಟಿದ್ದೀನಿ.
ಕಾಂಪ್ರಮೈಸ್ ಓದ್ಕೊಳೋದಕ್ಕಾಗಿದ್ಯಾ, ಮದ್ವೆ ಆಗೋದಕ್ಕಾಗಿದ್ಯಾ?
ಹೋಗಿ ಸತೀಶ್, ನೀವು ತಮಾಷೆ ಮಾಡ್ತೀರಾ ಜಾಸ್ತಿ. ಮದುವೆ ಆಗಿರೋದಕ್ಕೆ ಕಾಂಪ್ರಮೈಸ್ ಆಗಿರೋದು.
ಅಬ್ಬಾ, ಈಗ ಸಮಾಧಾನ ಆಯ್ತು. Thank god. ಈಗ್ಲಾದ್ರೂ ನಮ್ಮ ಹುಡುಗಿ ಮನಸಾರೆ ಹೇಳದ್ಲಲ್ಲ ಮದ್ವೆ ಆಗಿರೋ ಆಗೋದಕ್ಕೆ ಒಪ್ಪಿಗೆ ಇದೆ ಅಂತ. Thank you Shruti, thank you so much. ಒಂದ್ ನಿಮಿಷ ಬಂದೆ. Shruti, welcome to my life. ಹೀಗೆ ನೀನು ಸದಾ ನನ್ನ ನನ್ನ ಜೀವನದಲ್ಲಿ ಇರಬೇಕು ಅಂತ ನಾನು ಆಶಿಸ್ತೇನೆ ಶ್ರುತಿ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆ ಅಲ್ವಾ? ಒಪ್ಪಿಗೆ ಇದೆ ಅನ್ನೋದಾದ್ರೆ ನೀನು ಆ, ಈ ಹೂವನ್ನ ತಗೋತೀಯ.
ನಾನು ನನ್ನ ಜೀವನದಲ್ಲಿ ಯಾವ ತರ ಹುಡುಗ ಬರ್ತಾನೆ ಅಂತ ಆ, ತುಂಬಾ ಯೋಚನೆ ಮಾಡ್ತಿದ್ದೆ ಸತೀಶ್. ಆದ್ರೂ ನನ್ನ ಅದೃಷ್ಟ ಈ ತರ ಇದೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಹಾ, ತುಂಬಾ ಸಂತೋಷ ಆಯ್ತು ಸತೀಶ್. I like this. ನನ್ನ ಒಪ್ಪಿಗೆ ಸದಾ ಇರುತ್ತೆ.
Thank you Shruti, thank you very much. ಹೇಳು ಶ್ರುತಿ, ಯಾಕೆ ಮಾತೆ ನಿಲ್ಲಿಸ್ಬಿಟ್ಟೆ?
ಮಾತೆ ಬರ್ತಾ ಇಲ್ಲ ಸತೀಶ್, ಏನ್ ಹೇಳಿ ನಾನು? ಹ್ಮ್, ಈ ಸಂತೋಷಕ್ಕೆ, ಈ ಖುಷಿಗೆ ನಾನು ಏನ್ ಹೇಳ್ಬೇಕಂತಾನೆ ಆ, ಗೊತ್ತಾಗ್ತಾ ಇರ್ಲಿಲ್ಲ ಆಕ್ಚುಲಿ. ಹ್ಮ್ ಮತ್ತೆ ನಾನು ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ದೆ, ಆದ್ರೆ ಇವಾಗ ಆ ಸರ್ಪ್ರೈಸು ನಾನು ನಿಮಗೆ ಯಾವ ತರ ಅಂತ ಗೊತ್ತಾಗ್ತಾ ಇಲ್ಲ.
ಏ, ನೀನು ಮತ್ತೆ ಯೋಚನೆ ಮಾಡ್ತೀಯಲ್ಲ ಶ್ರುತಿ, ನೀನ್ ಏನೇ ಸರ್ಪ್ರೈಸ್ ಕೊಟ್ರು ನಾನು ಓಕೆ. ಏನ್ ತಂದಿದ್ಯಾ?
ಮತ್ತೆ ನಾನ್ ನಿಮ್ ತರ ಎಲ್ಲ ಸರ್ಪ್ರೈಸ್ ಎಲ್ಲ ಪ್ಲಾನ್ ಮಾಡಿಲ್ಲ. ಆಕ್ಚುಲಿ ನಾನು ನಿಮ್ಗೆ ಹೇಳ್ತಾ ಇದ್ನಲ್ವಾ ಮದ್ವೆ ಮುಂದಕ್ಕೆ ಹಾಕಿ ಅಂತ, ಅದು ಬೇಡ, ಮತ್ತೆ ನೀವು ನನಗೆ ತುಂಬಾನೇ ಇಷ್ಟ ಆಗಿದ್ದೀರಾ, ಬೇಗ ಮದ್ವೆ ಆಗೋಣ ಅಂತ ಹೇಳೋದೇ ನನ್ ಸರ್ಪ್ರೈಸ್ ಆಗಿತ್ತು ಸತೀಶ್.
Wow, that's nice. ನನಗಂತೂ ತುಂಬಾ ಖುಷಿ ಆಯ್ತು ಶ್ರುತಿ. ಆಕ್ಚುಲಿ ಇದು ಕೂಡ ನನಗೆ ಸರ್ಪ್ರೈಸ್ ಅಂತ ಅನ್ಬೋದು. ಯಾಕಂದ್ರೆ ಆ, ಅಯ್ಯೋ ನಮ್ಮ ಹುಡುಗಿ ಇವಾಗ ಬೇಡಪ್ಪ ಮದ್ವೆ ಅಂತ ಅಂತ ಇದ್ಲು, ನಾನ್ ಮತ್ತೆ ಫೋರ್ಸ್ ಮಾಡಿ ಬೇಗ ಮದ್ವೆ ಆದಂಗ ಆಯ್ತು ಅಂತ ಅನ್ಸೋದು ಬೇಡ ಅಲ್ವಾ? ನೀನ್ ಹೇಳಿದ್ದು ತುಂಬಾನೇ ಖುಷಿ ಆಯ್ತು Shruti. Thank you so much Shruti. Already late ಆಗೋಗಿದೆ, ಹೊರಡೋಣವಾ? ಮತ್ತೆ ನಾವಿಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ, ಮತ್ತೆ ಮನೇಲೆಲ್ಲ ಕಾಯ್ತಾ ಇರ್ತಾರಲ್ವಾ?
ಇಲ್ಲ ಸತೀಶ್, ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಳ್ಳೋಣ ಪ್ಲೀಸ್.
ಹೌದಾ? ಅಷ್ಟೊಂದು ಇಷ್ಟ ಆಯ್ತಾ ನಿಮ್ಗೆ ಈ ಜಾಗ?
ಹೌದು, ಮತ್ತೆ ಎಷ್ಟು ಚೆನ್ನಾಗಿದೆ. ಹಾ, ಈ ಜಾಗ ಬಿಟ್ಟು ಹೋಗೋದಕ್ಕೆ ಮನ್ಸೇ ಆಗ್ತಾ ಇಲ್ಲ ನನಗೆ ಸತೀಶ್. ಹ್ಮ್ ಇನ್ನ ಒಂದೇನಂದ್ರೆ ನಾನು ಈ ತರ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ವಲ್ಲ, ಹಂಗಾಗಿ ಈ ತರ ನನ್ಗೆ ಇಲ್ಲೇ ಇರೋಣವಾ, ಇಲ್ಲಿ ಕೂತ್ಕೊಂಡಿರೋಣವಾ, ನಿಮ್ ಜೊತೆ ಇದೇ ತರ ಮಾತಾಡ್ತಾ ಇರೋಣವಾ ಅಂತ ಅನ್ನಿಸ್ತಾ ಇದೆ ಸತೀಶ್.
ಓಕೆ ಓಕೆ ಆಯ್ತು, ಇನ್ನೂ ಒಂದ್ ಐದು ನಿಮಿಷ ಕುತ್ಕೊಳ್ಳೋಣ. ಅದ್ರಲ್ಲೇನು, ಮುಂದಿನ ತಿಂಗಳಷ್ಟೇ ಮದ್ವೆ ನಮ್ದು. ಇನ್ನ ಒಂದ್ ತಿಂಗಳಕ್ಕಾದ್ರೆ ಆರಾಮಾಗಿ ಮದ್ವೆ ಆಗೋಗುತ್ತೆ. ಆಮೇಲೆ ಏನಿದ್ರು ಜೊತೆಲಿ ಇರೋದೇ ಅಲ್ವಾ?
ಹೌದು ಸತೀಶ್. ಮತ್ತೆ ಯಾವ ತರ ಪ್ಲಾನ್ ಮಾಡೋಣ? ಆ, ನಾನು ಊರಲ್ಲಿರೋದಾ, ನಿಮ್ ಜೊತೆ ಸಿಟಿಲಿರೋದಾ, ನೀವೇನ್ ಅನ್ಕೊಂಡಿಲ್ವಾ ಅದ್ರ ಬಗ್ಗೆ?
ಇಲ್ಲ ಶ್ರುತಿ, ನಾನು ಅದ್ರ ಬಗ್ಗೆ ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ. ಆಕ್ಚುಲಿ ನನಗೆ ಟ್ರಾನ್ಸ್ಫರ್ ಆಗೋದು ಬೇರೆ ಇದೆ. ಟ್ರಾನ್ಸ್ಫರ್ ಆದ್ರೆ ನೋಡೋಣ. ಸದ್ಯಕ್ಕೆ ಮದ್ವೆ ಆದ್ಮೇಲೆ ಹಳ್ಳಿಯಲ್ಲೇ, ಆ, ಆಮೇಲೆ ಮುಂದಿನ ಯೋಚನೆ.
ಹೌದಾ ಸತೀಶ್? ಓಕೆ, ಹಂಗಾದ್ರೆ ಮದ್ವೆ ಆದ್ಮೇಲೆ ನಾವು ಹಳ್ಳಿಯಲ್ಲಿರೋದಾ?
ಹೌದು, ಹಳ್ಳಿಯಲ್ಲೇ. ಆಕ್ಚುಲಿ ನಿನ್ಗೆ ಗೊತ್ತೇ ಇದೆ ಅಲ್ವಾ ನಾನು ಹಳ್ಳಿಯವನು ಅಂತ.
ಓಹೋ, ನೀವು ಹಳ್ಳಿಯವ್ರ ತರ ಎಲ್ಲಿ ಕಾಣಿಸ್ತೀರಾ ಸತೀಶ್? ನೋಡಿ ಯಾವ ತರ ಎಲ್ಲ ಪ್ಲಾನ್ ಮಾಡ್ತೀರಾ, ಎಷ್ಟೆಲ್ಲ ಚೆನ್ನಾಗಿ ಮಾತಾಡ್ತೀರಾ. ನಿಮ್ ಲೈಫ್ ಸ್ಟೈಲ್ ನೋಡ್ತಾ ಇದ್ರೆ ನೀವು ಹಳ್ಳಿಯವ್ರ ಅಂತಾನೆ ಅನ್ಸಲ್ಲ. ಆಕ್ಚುಲಿ ನಾನ್ ಹಳ್ಳಿಯವಳು.
ಸಿಟಿಯಲ್ಲಿದ್ದು ನಾನು ಹಳ್ಳಿಯವಳು ಅಂತ ಹೇಳ್ತಿದ್ಯಾ?
ಯಾಕೆ ನಿಮಗ್ ಗೊತ್ತಿಲ್ವಾ? ನಾವು ಚಿಕ್ಕ ಮಕ್ಳಿದ್ದಾಗೆಲ್ಲ ನಾವು ಹಳ್ಳಿಯಲ್ಲೇ ಇದ್ದಿದ್ದು. ನಮ್ ತಂದೆಯವ್ರು ಆಮೇಲೆ ಸಿಟಿಗೆ ಶಿಫ್ಟ್ ಆಗಿದ್ದು. ನಾನು ಹಳ್ಳಿ ಜೀವನನೂ ನೋಡಿದ್ದೀನಿ ಸತೀಶ್.
ವಾವ್, ಅದಂತೂ ಗ್ರೇಟ್ ಬಿಡು ಹಂಗಾದ್ರೆ. ಮತ್ತೆ ನಿನಗೆ ಆ ತರ ಹೊಸದೇನ್ ಅನ್ಸಲ್ಲ ನಮ್ಮ ಹಳ್ಳಿ ಅಲ್ವಾ?
ಹೌದು ಸತೀಶ್, ನನಗೆ ಹಳ್ಳಿ ಅಂದ್ರೆ ತುಂಬಾನೇ ಇಷ್ಟ. ಈ ತರ ಸಿಟಿಯಲ್ಲಿ ಪೊಲ್ಯೂಷನ್, ಸೌಂಡು, ಏನು ಒಂಥರ ತುಂಬಾ ಏನಂತಾರೆ ಬ್ಯುಸಿ ಲೈಫ್ ಇದು. ಇದಕ್ಕಿಂತ ಪ್ರಶಾಂತವಾಗಿ ಹಳ್ಳಿಯಲ್ಲಿ ಇರೋದು ಎಷ್ಟು ಬೆಸ್ಟ್ ಅಲ್ವಾ?
ಓ ಮೈ ಗಾಡ್, ಹೋಗ್ಲಿ ಬಿಡಪ್ಪ. ಇವತ್ತು ನನ್ನ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಂಗಾಯ್ತು ಶ್ರುತಿ.
ಹೌದಾ? ಯಾಕೆ ಸತೀಶ್?
ನಾನು ಏನಪ್ಪಾ ಸಿಟಿಯಲ್ಲಿರೋ ಹುಡುಗಿನ ಮದ್ವೆ ಆಗ್ತಾ ಇದೀನಿ, ಮತ್ತೆ ಹಳ್ಳಿಗೆ ಹೋಗ್ಲೇಬೇಕಾಗುತ್ತೆ, ಹಳ್ಳಿಯಲ್ಲೂ ಇರ್ಬೇಕಾಗುತ್ತೆ. ನಾನು ಹುಡುಗಿಗೆ ಯಾವ ತರ ಕನ್ವಿನ್ಸ್ ಮಾಡ್ಲಿ ಅಂತ ತುಂಬಾನೇ ಯೋಚನೆ ಮಾಡ್ತಾ ಇದ್ದೆ ಶ್ರುತಿ. ಕಡೆಗೂ ನಿನ್ ಬಾಯಿಂದ ಈ ಮಾತು ಬಂತಲ್ವಾ, ನಂಗಷ್ಟೇ ಸಾಕು. ನೀನು ಹಳ್ಳಿಯಲ್ಲಿರೋದಕ್ಕೆ ಒಪ್ಕೊಂಡಿದ್ಯಾ ಅಲ್ವಾ?
ನಾನು ಇವಾಗ ಒಂದ್ ಮಾತು ಆಮೇಲೆ ಒಂದ್ ಮಾತು ಹೇಳೋದಿಲ್ಲ ಸತೀಶ್. ನೀವೇನಾದ್ರೂ ಅನ್ಕೊಳ್ಳಿ. ನನ್ನ ನೀವು ಹಳ್ಳಿಯಲ್ಲಿದ್ರು ಸರಿನೇ, ನಿಮ್ ನಿಮ್ ಜೊತೆ ನಾನು ಹಳ್ಳಿಯಲ್ಲೇ ಇರ್ತೀನಿ. ಇಲ್ಲ ನೀವ್ ಎಲ್ಲಿದ್ರೆ ಅಲ್ಲಿ ಇರ್ತೀನಿ ಅಷ್ಟೇ. ನನಗೆ ಹಳ್ಳಿ ಸಿಟಿ ಅಂತೇನಿಲ್ಲ.
That's good, that's my girl, I like you.
ಮತ್ತೆ ಹೋಗೋಣವಾ?
ಹಾ, ಹೋಗೋಣ. ನಾನು ಆಗ್ಲೇ ಹೇಳ್ದ್ನಲ್ವಾ? ನೋಡು, ಆಲ್ರೆಡಿ ಟೈಮ್ ಆಗ್ತಾ ಇದೆ, ಮತ್ತೆ ಬ ಮಳೆ ಬರೋ ತರ ಕಾಣಿಸ್ತಾ ಇದೆ. ಹ್ಮ್ ಬಾ, ಹೊರಡೋಣ. ಶ್ರುತಿ, ನಿನ್ಗೆ ಏನ್ ಬೇಕೋ ಅದು ಆರ್ಡರ್ ಮಾಡು. ಆ, ನನಗೆ ಏನಂತ ಹೊಟ್ಟೆ ಏನು ಹಸಿತಾ ಇಲ್ಲ. ಮತ್ತೆ ನಾನು ಒಂಚೂರು ಏನ್ ತಗೊಂಡ್ಲಿ? ಆ, ಸ್ವಲ್ಪ ಕೂಲ್ ಡ್ರಿಂಕ್ಸ್ ತಗೊಂತೀನಿ, ಓಕೆ?
ಕೂಲ್ ಡ್ರಿಂಕ್ಸ್ ತಗೊಂತೀರಾ? ಬೇಡ ಸತೀಶ್, ನೀವು ನನ್ನ ಜೊತೆ ಏನಾದರೂ ತಿನ್ನಿ. ಹ್ಮ್ ದೋಸೆ ಆರ್ಡರ್ ಮಾಡ್ಲಾ? ಮಸಾಲೆ ದೋಸೆ ಮಸ್ತ್ ಇರುತ್ತೆ.
ಮಸಾಲೆ ದೋಸೆನಾ? ಓಕೆ. ಮತ್ತೆ ಫಸ್ಟ್ ನಾವು ಏನಾದ್ರು ಸ್ಟಾರ್ಟ್ ಸ್ಟಾರ್ಟ್ ಮಾಡೋಣ. ಹ್ಮ್, ಏನ್ ಮಾಡೋಣ? ಮಂಚೂರಿಯನ್ ತಗೊಳ್ಳೋಣ. ಅದಕ್ಕೂ ಮುಂಚೆ ಸೂಪ್ ತಗೊಳ್ಳೋಣ, ಓಕೆ? ಮಶ್ರೂಮ್ ಸೂಪ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ, ಒಂದ್ಸರಿ ಟ್ರೈ ಮಾಡು.
ಸೂಪಾ? ಬೇಡ ಸತೀಶ್, ಪ್ಲೀಸ್. ಅದು ತುಂಬಾ ಬಿಸಿ, ಮತ್ತೆ ಅದನ್ನ ಕುಡಿದು ಮತ್ತೆ ಸ್ಟಾರ್ಟರ್ಸ್ ತಿಂದು ಅದಾದ್ಮೇಲೆ ಮಸಾಲೆ ದೋಸೆ ತಿನ್ನೋದಕ್ಕೆ ಏನಂತ ಚೆನ್ನಾಗಿ ಅನ್ಸಲ್ಲ ನಮ್ಗೆ. ಪ್ಲೀಸ್, ನೀವೇನು ಅನ್ಕೊಂಬೇಡಿ, ನಂಗೆ ಡೈರೆಕ್ಟ್ ಮಸಾಲೆ ದೋಸೆ ತಂದು ತರಿಸ್ಕೊಡಿ ಸಾಕು, ಇನ್ನೇನು ಬೇಡ ನನಗೆ.
ಓಕೆ ಓಕೆ ಆಯ್ತು. Hello, excuse me, hello sir. Yes sir, order please. ಎರಡು ಮಸಾಲಾ ದೋಸೆ ಕೊಡಿ. ಹ್ಮ್ ಇನ್ನೇನು ಬೇಡ. ಓಕೆ ಸರ್, ಇನ್ನೇನಾದರೂ ಬೇಕಿದ್ರೆ ಹೇಳಿ ಸರ್. ಓಕೆ ಓಕೆ, ಇನ್ನೇನು ಬೇಡ. ಆ್ಯಕ್ಚುಲಿ ನಮ್ಗೆ ಇಷ್ಟೇ ಸಾಕು, ಬೇಕಾದರೆ ಹೇಳ್ತೀನಿ. Thank you. Yeah, welcome sir. Masala dosa ಘಮ ಘಮ ಅಂತಿದೆ ಶ್ರುತಿ. ಒಳ್ಳೇದೇ ಆಯ್ತು ನೀನು ಮಸಾಲಾ ದೋಸೆ ಕೇಳಿದ್ದು. ಹ್ಮ್ ತುಂಬಾ ದಿವಸ ಆಗಿತ್ತು ಆಕ್ಚುಲಿ ನಾನು ದೋಸೆ ತಿಂದು.
ಹೌದು ಸತೀಶ್. ಹ್ಮ್ ಓಕೆ, ಟ್ರೈ ಮಾಡೋಣ. ತುಂಬಾ ಚೆನ್ನಾಗಿದೆ ಅನ್ಸುತ್ತೆ. ಒಳ್ಳೆ ಘಮ ಘಮ ಅಂತ ಅನ್ಸಿದೆ, ಕ್ರಿಸ್ಪಿನೆಸ್ ಬೇರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಆ, ಸತೀಶ್ ಮತ್ತೆ ಶ್ರುತಿ ಯಾವ ತರ ಅವರ ಒಪಿನಿಯನ್ ಶೇರ್ ಮಾಡ್ಕೊಂತಾ ಇದ್ದಾರೆ ಅಂತ. ಆ, ನಿಮ್ಗೆ ಈ ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಆ, ಮಾಡ್ಕೊಂಡ್ರೆ ಆದಷ್ಟು ನಮ್ಮ ಕತೆಗಳು ನಿಮ್ಮ ಹತ್ರ ಬಂದು ತಲುಪುತ್ತೆ. ಆ, ಏನಾದ್ರೂ ಹೇಳ್ಬೇಕಿದ್ರೆ ಕಮೆಂಟ್ ಮಾಡಿ. ಆ, ಧನ್ಯವಾದಗಳು, ನಮಸ್ಕಾರ.